ಹೋಗೋ ನವುನ, ಈ ಬಾಡ್ಯನ್ ಮಗ ಇನ್ನಾದ್ರೂ ಬಂದಿಲ್ಲಲ್ಲ, ಇಲ್ಲಿಲ್ಲ ಅಲ್ಲಿಲ್ಲ, ಯಾವಾಗ ಬರ್ತಾನ ಬಾಡ್ಯನ್ ಮಗ? 100 ರೂಪಾಯಿ ತಗೊಂಡನ, ಇನ್ನಾದ್ರೂ ಬಂದಿಲ್ಲ ಬಾಡ್ಯನ್ ಮಗ. ಬಾಡ್ಯನ್ ಮಗನೇ, 100 ರೂಪಾಯಿ ತಗೊಂಡು ಒಂದ್ ತಿಂಗಳಾಯ್ತು, ಯಾವಾಗ ಕೊಡ್ತಿಲೆ ಬಾಡ್ಯನ್ ಮಗನೇ, ಯಾವಾಗ ಕೊಡ್ತಿಲೆ ಬಾಡ್ಯನ್ ಮಗನೇ? ಅಲ್ರಿ ಟಮಾರೆ, 100 ರೂಪಾಯಿ ಸಲಾಕ ನಮ್ಮ ಮನಿ ಮುಂದೆ ಕೈ ತಕ್ಕೊಂತೀರಿ ಹೆಂಗ್ರಿ ಟಮಾರೆ? ನಮ್ಮ ಅಣ್ಣಗೆ ಹೇಳಿ ಈಸ್ಕೊಡ್ತೀನಿ ತಗೋರಿ ಟಮಾರೆ. ಈ ಬಸನ್ ಮಗ ನೋಡ್ರಿ ಹಂಗ ಬಾವ ಬಾವ ಅಂತ ಬಗೊಳತನ್ರಿ ಬಾಡ್ಯನ್ ಮಗ. ನಿಮ್ ಮಗನನ್ರಿ ಬಸಪ್ಪ ಅವ್ರೆ, ಟೆನ್ಷನ್ ತಗೋಬೇಡ್ರಿ ಬಸಪ್ಪ ಅವ್ರೆ, ಅವನಿಗೆ ಟಚ್ ಬಿ ಮಾಡಲ್ ತಗೋರಿ ಬಸಪ್ಪ ಅವ್ರೆ. ಈ ಜರೆ ಅಂತೂ ಬಾಡನ್ ಮಗ ರೊಕ್ಕ ಕೊಡ್ಲಿಲ್ಲ, ಓಡೋದನು. ಈಗೇನ್ ಮಾಡ್ಲಿ, ಈಗೇನ್ ಮಾಡ್ಲಿ, ಈಗೇನ್ ಮಾಡ್ಲಿ? ಮತ್ತ ಬಂದನ ಬಾಡನ್ ಮಗ, ಇವನ್ ಬಲ್ಲಿ ಇಸ್ಕೊಂಬ ಈಗ ರೊಕ್ಕ, ಬಿಡದೆ ಬೇಡ. ಲೇ ನಿನ್ನ ಅವನ್ ಜರೆ, ಯಾವಾಗ ಕೊಡ್ತಿಲೆ ರೊಕ್ಕ, ಯಾವಾಗ ಕೊಡ್ತಿಲೆ ರೊಕ್ಕ ಪಟ್ ಅಂತ ಹೇಳಿ ಬಾಡನ್ ಮಗನೇ. ಹುಣ್ಣಿ ಹೋಲಿ ಅಮಾಸಿ ಬರ್ಲಿ, ಅಮಾಸಿ ಹೋಲಿ ಹುಣ್ಣಿ ಬರ್ಲಿ, ಒಂದ್ 40ನೇ ತಾರೀಕ್ ಕೊಟ್ಟೆ ಬಿಡ್ತೀನಿ ಮತ್ತ. ಈಗ ಹೋಲಾಕ್ ಬಿಡ್ರಿ ದಾರಿ, ಹೋಲಾಕ್ ಬಿಡ್ರಿ ದಾರಿ. ಹೋಗೋ ನವನ, ಯಾನ್ರಿ ಬಾಡನ್ ಮಗ ಎಷ್ಟು ಮಳ ಮಕಶಿ ಮಾಡಿ ಹೋದನಲ್ರಿ ಬಾಡನ್ ಮಗ. 40ನೇ ತಾರೀಕ್ ಕೊಡ್ತಾನಂತ್ರಿ, 40ನೇ ತಾರೀಕ್ ಯಾವತ್ ಬರ್ತದ್ರಿ ಬಾಡನ್ ಮಗ? ದೋಖಾ ಮಾಡಿ ಹೋದನಲ್ರಿ ಬಾಡನ್ ಮಗ. ನಮ್ ಟಾಮ್ಯ ಇಷ್ಟು ಸುಳಿ ಮಗನ 40ನೇ ತಾರೀಕ್ ಯಾವತ್ ಬರ್ತದ ಅದು ಬಿ ಗೊತ್ತಿಲ್ಲ ಬಾಡನ್ ಮಗನಿಗೆ. ಹೋಗ್ಲಿ ಬಿಡ್ರಿ, 40ನೇ ತಾರೀಕ್ ಬರಲ್ಲ, ನಾ ರೊಕ್ಕ ಕೊಡಲ್ಲ.